ಸ್ನೇಹಿತರೆ, ನೀವು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಗಳಿಸಲು ಯೋಚಿಸುತ್ತಿದ್ದರೆ ಈ ವಿಡಿಯೋ ನೀವು ನೋಡಲೇಬೇಕು ರೈತರೆ. ಯಾಕಂದರೆ ನಾನು ನಿಮಗೆ ಇವತ್ತು ಒಂದು ಇಂಥ ತಳಿ ಬಗ್ಗೆ ಹೇಳಲಿದ್ದೇನೆ, ಅದು ನಿಮಗೆ ಹೆಚ್ಚಿನ ಆದಾಯ ಗಳಿಸಿಕೊಡುತ್ತೆ. ಅದು ಹೇಗೆ ಗೊತ್ತೇ? ಅದು ಈ ತಳಿಯಿಂದ. ಇದು ಶ್ರಾವಣಿ ಯಲ್ಲೋ ಈ ತಳಿ. ಯಾಕಂದರೆ ರೈತರೆ, ಈ ತಳಿ ಈ ತಳಿ ಬಗ್ಗೆ ನಿಮ್ಗೆ ಹೇಳಬೇಕಂದ್ರೆ ಇದ್ರ ಇದ್ರ ವೈಶಿಷ್ಟ್ಯಗಳನ್ನು ನೀವು ನೋಡ್ಬೋದು. ಇದು ಹೈಟ್ನಲ್ಲಿ ತುಂಬ ಕಡಿಮೆ ಇದೆ. ಇದ್ರ ಹೈಟ್ ನೀವು ನೋಡಿದಾಗ ರೈತರಿಗೆ ನೋಡಿ, ಇದ್ರ ಹೈಟು ಎಷ್ಟಿದೆ, ಇದ್ರ ಹೈಟ್ ನೀವು ನೋಡ್ಬೋದು. ಮತ್ತು ಈ ಗಿಡಗಳಲ್ಲಿ ನೀವು ಇದರ ಎಲೆಗಳು ನೋಡಿ, ಇದರ ಹೂಗಳನ್ನು ನೋಡಿ ಹೇಗಿದೆ ಅಂತ. ಇದು ನಿಮಗೆ ಹೆಚ್ಚಿನ ಆದಾಯ ಗಳಿಸಿಕೊಡುತ್ತೆ. ಅದು ಹೇಗೆ ಗೊತ್ತೇ ರೈತರೆ? ಇದ್ರ ಮೊದಲನೇ ವೈಶಿಷ್ಟ್ಯ ನಿಮಗೆ ಹೇಳಬೇಕಂದ್ರೆ ಇದ್ರ ಹೈಟ್ ಕಡಿಮೆ ಇದೆ. ಕಡಿಮೆ ಹೈಟ್ ಇರುವುದರಿಂದ ನಿಮಗೆ ಇದು ಅಂತರ ಬೆಳೆಯಾಗಿ ಬೆಳೆಸಲು ತುಂಬಾ ಸೂಕ್ತವಾದ ತಳಿಯಾಗಿದೆ. ಮತ್ತೊಂದು ಇದ್ರ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಗಾಳಿ ಬಿಟ್ಟರು ಇದರ ಹೈಟ್ ಕಡಿಮೆ ಇರುವುದರಿಂದ ಇದು ಬೆಂಡ್ ಆಗೋದಿಲ್ಲ. ಹಾಗಾಗಿ ರೈತರು ನೀವು ಇದನ್ನ ಬೆಳೆಸಿ ಹೆಚ್ಚಿನ ಆದಾಯ ಗಳಿಸಬಹುದು. ಗಿಡ ಈ ಗಿಡಗಳನ್ನು ನೀವು ನೋಡಿದಾಗ ಇದಕ್ಕೆ ಹೆಚ್ಚಿನ ಇಳುವರಿ ಬರ್ತಾ ಇದೆ. ಮತ್ತೆ ಹಾಗಾಗಿ ರೈತರು ನೀವು ಇದನ್ನ ಅಂತರ ಬೆಳೆಯಾಗಿ ಬೆಳೆಸಿ ನೀವು ಇದರಿಂದ ಹೆಚ್ಚಿನ ಆದಾಯವನ್ನು ಗಳಿಸಿ. ಸೊ ನೀವು ಶ್ರಾವಣಿ ಯಲ್ಲೋ ಈ ತಳಿಯನ್ನು ಆಯ್ಕೆ ಮಾಡಿದರೆ ನಿಮಗೆ ಪಕ್ಕ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಸಿಗುತ್ತೆ. ಹಾಗಾಗಿ ರೈತರು ಇದನ್ನ ಛೋಟಾ ಪ್ಯಾಕೆಟ್ ಬಡಾ ಧಮಾಕ ಎಂದು ಈ ಶ್ರಾವಣಿ ಯಲ್ಲೋ ಈ ತಳಿಯನ್ನು ನೋಡಲಾಗುತ್ತೆ. ಶ್ರಾವಣಿ ಯಲ್ಲೋ ಈ ಸಸಿ ನಿಮಗೆ ಬೇಕಾಗಿದ್ದರೆ ಈಗಲೇ ವಿಕಾಸ್ ಹೈಟೆಕ್ ನರ್ಸರಿಗೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗೆ ಕೊಟ್ಟಿರೋ ನಂಬರ್ಗೆ ಬುಕಿಂಗ್ ಮಾಡಿ ಮತ್ತು ಈ ತಳಿಯನ್ನು ಚೂಸ್ ಮಾಡಿ ಹೆಚ್ಚಿನ ಆದಾಯವನ್ನು ಗಳಿಸಿರಿ. ಧನ್ಯವಾದ.